ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಸಮ್ಮರಲ್ಲಿ ಸಮ್ಮರ್ ಹಾಲಿಡೇಸ್ ಬಂದಮೇಲೆ ಎಲ್ಲರೂ ಒಟ್ಟಿಗೆ ಸೇರೇ ಸೇರ್ತೀವಲ್ಲ, ಅದರಲ್ಲಿ ಅಮ್ಮ ಮನೆಗೆ ಹೋಗೋದೇ ಒಂದು ಖುಷಿ ಮಜಾ ಅಂತಲೇ ಹೇಳ್ಬೋದಲ್ವ. ನಾವು ಅಕ್ಕ ಮತ್ತು ಅಕ್ಕನ ಮಕ್ಕಳೆಲ್ಲ ಸೇರಿ ಒಟ್ಟಾಗಿ ಫಸ್ಟ್ ಅಮ್ಮ ಮನೇಲಿ ಅಂತ ಆಚರಿಸ್ತಾರೋ ಅಂತ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು ನಿಮಗೂ ಸಹ ಎಲ್ಲರಿಗೂ. ಮೊದಲು ನಾನಿಲ್ಲಿ ಪಾನಕಕ್ಕೆ ನಾನು ಇಲ್ಲಿ ಪಾನಕ ಮಾಡ್ಕೊಳ್ಳೋಕ್ಕೆ ನಾನು ಮೊದಲು ಇಲ್ಲಿ ನಾನಿಲ್ಲಿ ಕರ್ಬೂಜ ಹಣ್ಣು ತೊಗೊಂಡಿದ್ದೀನಿ. ಕರ್ಬೂಜ ಹಣ್ಣು ಅರ್ಧ ಹೋಳು ತೊಗೊಂಡ್ಬಿಟ್ಟು ಅದರಲ್ಲಿರೋಂಥ ಸಿಪ್ಪೆ ತೆಗೆದ್ಬಿಟ್ಟು ನಾನು ಇವಾಗ ಸಕ್ಕರೆ ಹಾಕ್ಕೊಂಡು ರುಬ್ಕೊಂಡು ಒಂದು ಸಪ್ರೇಟ್ ಬೌಲಿಗೆ ಎತ್ತಿಕೊತಾ ಇದ್ದೀನಿ. ಫುಲ್ಲು ಎರಡು ಕರ್ಬೂಜ ಹಣ್ಣು ತೊಗೊಂಡಿದ್ದೀನಿ, ಎರಡೂ ಸಹ ರುಬ್ಕೊಂಡು ಪಾನಕಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಂತರ ಇದಾದಮೇಲೆ ನಾನು ಮಜ್ಜಿಗೆಗೆ ತಯಾರು ಮಾಡ್ಕೊತಾ ಇದ್ದೀನಿ. ಮಜ್ಜಿಗೆಗೆ ಸ್ವಲ್ಪ ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರು ಹಾಕ್ಕೊಂಡು ರುಬ್ಕೊಂಡು ಸಪ್ರೇಟಾಗಿ ಒಂದು ಬೌಲ್ನಲ್ಲಿ ಇಕ್ಕೊತಾ ಇದ್ದೀನಿ. ಜೊತೆಗೆ ಇವಾಗ ಕೋಸಂಬರಿಗೆ ನಾನು ಮೊದಲೇ ನಾನಿಲ್ಲಿ ಹೆಸರುಬೇಳೆ ನೆನೆಸ್ಕೊಂಡು ಸ ಇದ್ದೆ, ಒಂದು ಟೂ ಅವರ್ಸ್ ಬಿಟ್ಟಿದೆ. ಬಿಟ್ಟಾದಮೇಲೆ ಸೋಸಿದ್ದೀನಿ, ನೀರು ಸೋರಲಿ ಅಂತ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟು ಸೌತೆಕಾಯಿ ಸಣ್ಣಗೆ ಹೆಚ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ನಾನು ಏನೂ ಜಾಸ್ತಿ ಹಾಕ್ತಾಯಿಲ್ಲ, ಸಿಂಪಲ್ಲಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಎರಡು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪಕ್ಕೆ ಸಾಸಿವೆ ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಒಟ್ಟಿಗೆ ಮಜ್ಜಿಗೆಗೂ ಸಹ ಆಗುತ್ತೆ ಮತ್ತು ಮತ್ತು ಕೋಸಂಬರಿಗೂ ಆಗುತ್ತೆ ಅಂದ್ಬಿಟ್ಟು ಒಗ್ಗರಣೆ ಒಂದೇ ಸಲ ಕೊಟ್ಕೊತಾ ಇದ್ದೀನಿ. ಇವಾಗ ಒಗ್ಗರಣೆ ಕೊಟ್ಕೊಂಡಿರೋದು ಸ್ವಲ್ಪ ನಾನು ಎತ್ಕೊಂಡು ಮಜ್ಜಿಗೆಗೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಕೋಸಂಬರಿ ನೆನೆಸ್ಕೊಂಡಿರೋಂಥ ಹೆಸರು ಬೇಳೆಗೆ ನಾನು ಇವಾಗ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಸೊ ಕೊತ್ತಂಬರಿ ಸೊಪ್ಪು ಮತ್ತು ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ಸಣ್ಣಗೆ ತುರ್ಕೊಂಡಿರೋಂಥ ಕ್ಯಾರೆಟ್ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಏನು ಒಗ್ಗರಣೆ ಕೊಟ್ಕೊಂಡಿರ್ತೀವಲ್ವ, ಸಾಸಿವೆನೂ ಮತ್ತು ಹಸಿಮೆಣ್ಸಿನ್ಕಾಯಿ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಪಾನಕ, ಮಜ್ಜಿಗೆ ಮತ್ತು ಕೋಸಂಬರಿ ಎರಡು ಸಹ ಮೂರು ರೆಡಿಯಾಗಿದೆ. ಇದು ರೆಡಿ ಆಗಾದಮೇಲೆ ನಾನು ದೇವ್ರ ಮನೆಗೆ ಹೋಗಿ ಎಲ್ಲ ರೆಡಿ ಮಾಡಿಕೊಂಡು ಹಳೆ ಹೂವು ಬತ್ತಿ ಏನಿದೆಯಲ್ವ ಪ್ರತಿಯೊಂದು ತೆಗೆದ್ಬಿಟ್ಟು ಹೊಸ ಹೂವು ಹೊಸ ಬತ್ತಿ ಹಾಕ್ಕೊಂಡು ದೀಪಕ್ಕೆ ಎಣ್ಣೆ ಹಾಕ್ಕೊಂಡು ದೇವ್ರ ಮನೆ ಎಲ್ಲ ಅಲಂಕಾರ ಮಾಡಿದ್ದೀನಿ. ಹಾಗೂ ಹೊಸ್ಲಿಗೆ ಹೊಸದಾಗಿ ರಂಗೋಲಿ ಬಿಟ್ಟು ಅರಿಶಿಣ ಕುಂಕುಮ ರಂಗೋಲಿ ಬಿಟ್ಟು ಹೂವು ಎಲ್ಲ ಇಕ್ಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೈವೇದ್ಯ ಎಲ್ಲ ರೆಡಿ ಆಯಿತು. ಇವಾಗ ದೇವ್ರ ಮನೆಗೆ ದೀಪ ಹತ್ತಿಸ್ಬಿಟ್ಟು ನೈವೇದ್ಯ ಎಲ್ಲ ಇಕ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಅಮ್ಮ ಮನೆಗೆ ಹೋಗೋದೇ ಚೆಂದ. ಅಮ್ಮ ಮನೇಲಿ ಎಂಜಾಯ್ ಮಾಡಿದಷ್ಟು ನಮ್ಮ ಹಸ್ಬೆಂಡ್ ಮನೆಗಳಲ್ಲಿ ಎಂಜಾಯ್ ಮಾಡೋಕ್ಕಾಗಲ್ಲ. ಏಕೆಂದರೆ ಅಕ್ಕ ತಂಗಿರು ಎಲ್ಲ ಒಟ್ಟಿಗೆ ಸೇರ್ತೀವಿ, ಎಲ್ಲ ಮಕ್ಳುಗಳು ಸೇರ್ತೀವಿ. ಸೇರಿದಾಗ ಎಲ್ಲರೂ ಒಟ್ಟಾಗಿ ಸೇರಿದಾಗ ಈ ಥರ ಪೂಜೆ ಹಬ್ಬ ಹರಿದಿನಗಳಲ್ಲಿ ಈ ಥರ ಮಾಡಿಕೊಂಡು ಎಲ್ಲರೂ ಹಂಚ್ಕೊಂಡು ತಿನ್ನೋದು ಖುಷಿನೇ ಚೆಂದ ಅಂತಲೇ ಹೇಳ್ಬೋದು.
ಈ ಸಲ ನಮ್ಮ ಅಣ್ಣನಿಗೆ ಬೇಗ ಕಂಕಣ ಭಾಗ್ಯ ಕೂಡು ಬರಲಿ ಅಂತ ಅಂದ್ಬಿಟ್ಟು ವೀಣಾಮ್ಮ ಹೇಳ್ಕೊಂಡಿರೋ ಅಂಥ ರಂಗೋಲಿ, ಕೃಷ್ಣ ರಂಗೋಲಿ ಹಾಕಿ ತೊಟ್ಲು ರಂಗೋಲಿ ತೊಟ್ಲು ರಂಗೋಲಿ ಆಯಿತು. ಈ ವರ್ಷ ಬೇಗ ಕಂಕಣ ಭಾಗ್ಯ ಕೂಡು ಬರಲಿ ಅಂತ ಅಂದ್ಬಿಟ್ಟು ಸಂಕಲ್ಪ ಮಾಡಿಬಿಟ್ಟು ರಂಗೋಲಿ ಹಾಕಿ ಅಂಬೆಗಾಲು ಕೃಷ್ಣ ಇಟ್ಟು ಪೂಜೆ ಮಾಡಾಯಿತು. ಪೂಜೆ ಮಾಡಾದಮೇಲೆ ನೈವೇದ್ಯಕ್ಕೆ ಕೋಸಂಬರಿ, ಪಾನಕ, ಮಜ್ಜಿಗೆ ಎಲ್ಲ ಇಟ್ಟು ಎಲ್ಲ ಪೂಜೆ ಮಾಡಾದಮೇಲೆ ಅದಾದಮೇಲೆ ತೆಂಗಿನಕಾಯಿ ಒಡೆಯಿದ್ವಿ. ತುಂಬಾ ಖುಷಿ ಆಯಿತು. ಯಾಕಂದರೆ ಸಮವಾಗಿ ತೆಂಗಿನಕಾಯಿ ಬಂತು, ಅಷ್ಟು ಖುಷಿ ಆಯಿತು. ಬೇಗನೆ ನಾವು ಬೇಡ್ಕೊಂಡಿದ್ದು ಆಗುತ್ತೆ ಅಂತ ಫಲ ಸಿಕ್ತು, ಖುಷಿ ಆಯಿತು. ಈ ವರ್ಷ ನಾವು ಈ ವರ್ಷ ನಾವು ಅಮ್ಮ ಮನೇಲಿ ಸರಳವಾಗಿ ಮಾಡಿದ ಶ್ರೀರಾಮನವಮಿ ಹಬ್ಬದ ಪೂಜೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗೋಣ, ಮತ್ತೆ ಸಿಗೋಣ.